ಭಾಲ್ಕಿ ಪುರಸಭೆಯಲ್ಲಿ ಕರ್ನಾಟಕ ಸಂದೇಶವಾಣಿ ದಿನಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ. ಸಕಾರಾತ್ಮಕ ಸುದ್ದಿಗೆ ಪ್ರಾಮುಖ್ಯತೆ ನೀಡಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿದರು. ಪೆನ್ನು ಕಲ್ಲಿಗಿಂತ ಶಕ್ತಿಶಾಲಿ. ಸಮಾಜದಲ್ಲಿ ಒಳ್ಳೆಯ ಸುದ್ದಿಗೆ ಮಹತ್ವ ನೀಡಬೇಕು. ಒಳ್ಳೆಯದನ್ನು ಹೇಳಿದರೆ ಇತರರಿಗೆ ಸ್ಫೂರ್ತಿ ಆಗ್ತದೆ ಎಂದು ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನಗರದ ಪುರಭವನದಲ್ಲಿ ಬುಧವಾರ ಆಯೋಜಿಸಿದ್ದ ಕರ್ನಾಟಕ ಸಂದೇಶವಾಣಿ ಪತ್ರಿಕೆ ಬಿಡುಗಡೆ ಸಮಾರಂಭದಲ್ಲಿ ದಿವ್ಯಾ ಮಾತನಾಡಿದರು. ವಿಶ್ವಕರ್ಮ ಮಠದ ಶ್ರೀ ದೊಡ್ಡಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಶಾಸಕಾಂಗ, ನ್ಯಾಯಾಂಗ, ನ್ಯಾಯಾಲಯಗಳು ದಾರಿ ತಪ್ಪಿದ್ರೆ ಪತ್ರಿಕೆಗಳು ಎಚ್ಚರಿಕೆ ನೀಡ್ತವೆ. ಉಪ ಪೊಲೀಸ್ ಆಯುಕ್ತ ಶಿವಾನಂದ ಪವಾಡಶೆಟ್ಟಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕವಿ ದಯಾನಂದ ಪಾಟೀಲ್ ಮಾತನಾಡಿದರು. ಚಿಕ್ಕ ಪತ್ರಿಕೆ ನಡೆಸುವುದು ಕಷ್ಟದ ಕೆಲಸ. ಸಮುದಾಯದ ಮುಖಂಡ ವಿಲಾಸ್ ಮೋರೆ ಪತ್ರಿಕೆಗಳು ಬಂದ ದಾರಿ ಕುರಿತು ತಿಳಿಸಿದರು. ಡಾಕ್ಟರ್ ಪ್ರಭುಲಿಂಗ ಸ್ವಾಮಿ ಪ್ರಾಸ್ತಾವಿಕ ಮಾತನಾಡಿದರು. ಡಾಕ್ಟರ್ ಇಂದ್ರಜಿತ್ ರಾರ್ ಪಾಂಚಾಳ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪುರಸಭೆ ಮಾಜಿ ಅಧ್ಯಕ್ಷ ರಾಜ್ಕುಮಾರ್ ವಂಕೆ ಕಥಾಕ್ರಮ ಉದ್ಘಾಟಿಸಿದರು. ಈ ವೇಳೆ ಗೋಪಾಲ ಹಿಪ್ಪರಗಿ, ಅಶೋಕ್ ಪೋದಾರ, ಜಯಪ್ರಕಾಶ್ ಪೋದಾರ, ಧನರಾಜ್ ತಿಪ್ಪಣ್ಣ ಪಾಂಚಾಳ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಜಯರಾಜ್ ದಾಬಶೆಟ್ಟಿ, ಮಲ್ಲಿಕಾರ್ಜುನ ಹಳಮಂಡಗೆ, ತಿಪ್ಪಣ್ಣ ಶಿವಾಪುರೆ, ಪ್ರಭಾಕರ ಶಾಸ್ತ್ರಿ, ಸಂತೋಷ್ ಬಿಜಿ ಪಾಟೀಲ್, ಗುರುಪ್ರಸಾದ್ ಮೆಂಟೆ, ಪ್ರವೀಣ್ ಮೇತ್ರೆ, ವೀರಶೆಟ್ಟಿ ಕರಕಲ್ಲೆ, ಸಂತೋಷ್ ಬೇಲೂರೆ, ಪ್ರೇಮಕುಮಾರ ಪಾಂಚಾಳ, ದತ್ತು ವಾವಿಜಿನಾಥ ಪಾಂಚಾಳ, ದತ್ತು ವಾಹಿಕುಮಾರ ಇದ್ರು. ಪ್ರಭುಲಿಂಗಸ್ವಾಮಿ ಸ್ವಾಗತಿಸಿದರು. ರೂಪೇಶ್ ಪಾಂಚಾಳ ನಿರೂಪಿಸಿದರು. ಜಯಪ್ರಕಾಶ್ ಪೋದಾರ್ ಸ್ವಾಗತಿಸಿದರು. ಸುಪ್ರಭಾತ ನ್ಯೂಸ್, ಬಾಲ್ಕಿ.
ನಿಜವಾದ ನಮ್ಮ ತಂದೆ ಯಾರು, ನಮ್ಮ ಅಣ್ಣ ತಮ್ಮಂದಿರು ಯಾರು, ನಮ್ಮ ಕುಲ ಗೋತ್ರಗಳೇನು ಅಂತಕ್ಕಂಥದ್ದು ಅರಿತು ಜೀವನದಲ್ಲಿ ಬಾಳುವುದಲ್ಲ, ಅದನ್ನು ಕೂಡ ಇಂದ್ರಜಿತ್ ಆಧಾರ್ ಅವರನ್ನ ನೋಡಿಯೇ ಕಲಿಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಬಹಳಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೋದಾಗಿತ್ತು. ಸಮಯದ ಒಂದು ವಿಚಾರವನ್ನು ಇಟ್ಟುಕೊಂಡು ನನ್ನ ಮಾತಿಗೆ ವಿರಾಮವನ್ನು ಕೊಡುತ್ತೇನೆ. ಓಂ ನಮೋ ವಿಶ್ವಕರ್ಮಣೆ, ಸರ್ವೇ ಜನ ಸುಖಿನೋ ಭವಂತು. ಜೊತೆ ಜೊತೆಗೆ ಈ ಪತ್ರಿಕೆಯ ಉದ್ಘಾಟನೆಯ ಜೊತೆ ಜೊತೆಗೆ ಏನ್ ಮಾಡಿದ್ರು ಅಂತಂದ್ರೆ, ಎರಡು ಪ್ರತಿಭೆಗಳನ್ನ ಗುರುತಿಸಿದ್ರು ಸಮಾಜ. ಇವತ್ತು ನೋಡ್ರಿ, ಸಮಾಜದಲ್ಲಿ ಎಲ್ಲೋ ನಮ್ಮವರು ಹೆಂಗ್ ಬೆಳೀತಿರ್ತಾರ ಅಂತಂದ್ರ, ಬೇರೆ ಬೇರೆ ಸಮಾಜಗಳಲ್ಲಿ ಬೆಳೆಯುವುದೇ ಬೇರೆ, ಈ ವಿಶ್ವಕರ್ಮ ಸಮಾಜದಲ್ಲಿ ಬೆಳೆಯುವುದೇ ಬೇರೆ. ಬೇರೆ ಬೇರೆ ಸಮಾಜದಲ್ಲಿ ಬೆಳೆಯೋರಿಗೆ ಲಿಫ್ಟ್ ಅಂತ ಇರ್ತದೆ ನೋಡ್ರಿ, ಹಂಗ ಅವಕಾಶಗಳು ಇರ್ತಾವ, ಬಹಳ ಜಲ್ದಿ ಏರ್ಲಿಕ್ಕೆ ಅವಕಾಶಗಳು ಇಲ್ಲಿ ಇರಂಗಿಲ್ಲ. ನಾನು ಒಂದು ಯಾವುದೋ ಒಂದು ಸಿನಿಮಾ ಹಾಡವನ್ನ ನೆನಪು ಮಾಡ್ಕೋತೀನಿ. ನನಗೆ ಯಾವಾಗ ಯಾವಾಗ ಅನಿಸ್ತದೆ, ಈ ಹಾಡವನ್ನ ಹಾಡ್ತಿರ್ತೀನಿ. ಬಹುಶಃ ಗುರುಗಳೇ ಹಾಡ ಹಾಡಿದ್ರೆ ನೆನಪು ಮಾಡ್ಕೋತೀರಾ, ಅಥವಾ ನಿಮಗೇನಾರ ಸಿನಿಮಾ ಹಾಡ ಹಾಡ್ಬೇಕಂತ ಮೂಡ್ ಬಂದದ? ಬಲರಾಮ್ ಅವರೇ, ಸಿನಿಮಾ ಹಾಡಕ್ಕೆ ಆಕ್ಚುಲಿ ಜಯಪ್ರಕಾಶ್ ಪೋದಾರ್ ಸರ್ ಏನ್ ಹೇಳಿದ್ರಂದ್ರ, ಅವ್ರ ಕಡೆ ಒಂದಿಷ್ಟು ಡೈಲಾಗ್ ಕೊಡ್ಸ್ರಿ, ಅವ್ರೇನಾದ್ರೂ ಸಿನಿಮಾದ ಸಂಬಂಧಪಟ್ಟ ಏನಾರ ಮಾಡ್ತಾರೆ ಅಂತೀರಿ ಅಂತ ಅಂದಿದ್ರು. ನಿಮ್ ಬದಲಿ ನಾನೇ ಹಾಡ್ತೀನಿ. ಮಾನವನಾಗಿ ಹುಟ್ಟಿದ ಮೇಲೆ ಏನೇ ಇದು ಯಾಕೆ ಇಲ್ಲಿ ಹೇಳಕತ್ತೀನಿ ಅಂದ್ರೆ ಇದಕ್ಕೊಂದು ತಾತ್ಪರ್ಯ ಅದ, ನಾನು ಸುಮ್ಮನೆ ಹೇಳಕತ್ತಿಲ್ಲ. ಅಲ್ಲಿ ನಾಲ್ಕು ಜಲಪಾತಗಳದಾವ. ಒಂದು ರಾಜ, ರಾಕೆಟ್, ರೋರೋ, ಲೇಡಿ ಅಂತಕ್ಕಂಥ ನಾಲ್ಕು ಜಲಪಾತಗಳದಾವ. ಆ ಜಲಪಾತಗಳ ಕೆಳಗಡೆ ಒಂದು ಈ ನೀರಿನ ಬುಗ್ಗಿ ಅಂತ ಇರ್ತದ. ನೀರ್ ಮೇಲೆ ಹಾರ್ಲಕತ್ತದ, ಅದಕ್ಕೆ ಏನಂತಿರೋ? ಕಾರಂಜಿ ಅಂತೀರ, ಬುಗ್ಗಿ ಅಂತಿರೋ? ಕಾರಂಜಿ ಅಂತಿರಲ್ಲ.